ಕನ್ನಡದ ನಂಬರ್ ಒನ್ ದಿನಪತ್ರಿಕೆ ವಿಜಯವಾಣಿಯಲ್ಲಿ ಪ್ರಕಟವಾಗಿರುವ ಈ ದಿನದ ಮಹತ್ವದ ಸುದ್ದಿಗಳನ್ನೊಮ್ಮೆ ನೋಡಿ ಬರೋಣ. ಮುಡಾ ಹಗರಣದ ಮುಜುಗರಕ್ಕೀಡಾಗಿರುವ ಸಿಎಂ ಸಿದ್ದರಾಮಯ್ಯ ವಿರುದ್ಧ ಬಿಜೆಪಿ ಜೆಡಿಎಸ್ ಪಕ್ಷಗಳು ಜಂಟಿ ಅಸ್ತ್ರವನ್ನ ಅಣಿಗೊಳಿಸಿವೆ. ಈ ಹಿಂದೆ ಡಿನೋಟಿಫಿಕೇಶನ್ ಹಗರಣದಲ್ಲಿ ಬಿಎಸ್ ಯಡಿಯೂರಪ್ಪ ಸಿಎಂ ಹುದ್ದೆ ಕಳೆದುಕೊಂಡಂತೆ ಸಿದ್ದರಾಮಯ್ಯ ಅವರನ್ನ ಕೆಳಗಿಳಿಸುವುದು ಈ ಕಾರ್ಯತಂತ್ರದ ತಿರುಳು. ದೋಸ್ತಿ ಬತ್ತಳಿಕೆಯಲ್ಲಿರುವ ಆ ಬ್ರಹ್ಮಾಸ್ತ್ರವೇನು ಎಂಬುದನ್ನ ತಿಳಿಯಲು ಮುಖಪುಟ ನೋಡಿ. ಮುಡಾ ವಾಲ್ಮೀಕಿ ಹಗರಣ ಕಾವೇರ್ತಾ ಇರುವ ನಡುವೆಯೇ ಸೋಮವಾರ ವಿಧಾನಮಂಡಲ ಅಧಿವೇಶನ ಶುರುವಾಗಲಿದೆ. ಈ ಎರಡು ಪ್ರಕರಣಗಳಿಂದ ಸರ್ಕಾರವನ್ನ ಕಟ್ಟಿಹಾಕಲು ಬಿಜೆಪಿ ಜೆಡಿಎಸ್ ಜಂಟಿ ತಂತ್ರವನ್ನ ಹೆಣೆದಿದೆ. ಇದೇ ಹೊತ್ತಲ್ಲಿ ಕಾಂಗ್ರೆಸ್ ಕೂಡ ವಿಪಕ್ಷಗಳನ್ನ ಎದುರಿಸಲು ಸ್ಟ್ರಾಟಜಿ ಮಾಡಿವೆ. ಇನ್ನು ಖಾಸಗಿ ವಲಯದಲ್ಲಿ ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿ ತರಬೇಕೆಂಬ ದಶಕಗಳ ಬೇಡಿಕೆ ಇದೇ ಅಧಿವೇಶನದಲ್ಲಿ ಈಡೇರುವುದು ನಿಶ್ಚಿತವಾಗಿದೆ. ಈ ಸುದ್ದಿಗಾಗಿ ಸಮಸ್ತ ಕರ್ನಾಟಕ ಪುಟ ನೋಡಿ. ತಮಿಳುನಾಡಿಗೆ ಹರಿತಾ ಇರುವ ಕಾವೇರಿ ಓಟಕ್ಕೆ ಸದ್ಯ ಬ್ರೇಕ್ ಬೀಳುವ ಸಾಧ್ಯತೆ ಇಲ್ಲ. ಭಾನುವಾರ ನಡೆದ ಸರ್ವಪಕ್ಷ ಸಭೆಯಲ್ಲಿ ಕಾವೇರಿ ಜಲ ನಿರ್ವಹಣಾ ಪ್ರಾಧಿಕಾರಕ್ಕೆ ಮೇಲ್ಮನವಿ ಸಲ್ಲಿಸುವ ನಿರ್ಧಾರ ಹೊರಹೊಮ್ಮಿತ್ತು. ಆದರೆ ಅಲ್ಲಿವರೆಗೂ ಕೂಡ ನಿತ್ಯ ತಮಿಳುನಾಡಿಗೆ ಎಂಟು ಸಾವಿರ ಕ್ಯೂಸೆಕ್ ಬಿಡಲು ತೀರ್ಮಾನವಾಯಿತು. ಸಭೆಯಲ್ಲಿ ಯಾರು ಏನ್ ಹೇಳಿದ್ರು, ಒಟ್ಟಾರೆ ಕೈಗೊಂಡ ನಿರ್ಧಾರವೇನು ಎಂಬ ಮಾಹಿತಿಗೆ ಮುಖಪುಟ ನೋಡಿ. ಕರಾವಳಿ, ಮಲೆನಾಡು, ಉತ್ತರ ಕನ್ನಡದಲ್ಲಿ ಮಳೆ ಆರ್ಭಟ ತೀವ್ರಗೊಂಡಿದೆ. ಪರಿಣಾಮ ನದಿಗಳು ಉಕ್ಕಿ ಅಪಾಯದ ಮಟ್ಟ ಮೀರಿ ಹರಿತಾ ಇದೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮನೆ ಹಾಗೂ ವಿದ್ಯುತ್ ಕಂಬಗಳ ಮೇಲೆ ಮರಗಳು ಬಿದ್ದು ಹಾನಿಯಾಗಿವೆ. ಗುಡ್ಡ ಕುಸಿದು ಕೆಲವು ರಸ್ತೆಗಳಲ್ಲಿ ವಾಹನ ಸಂಚಾರ ಸ್ಥಗಿತವಾಗಿದೆ. ಕಾರವಾರ ತಾಲೂಕಿನ ಚಂಡಿಯ ಈಡೂರು ಗ್ರಾಮದಲ್ಲಿ ಮನೆಗಳಿಗೆ ನೀರು ನುಗ್ಗಿದ್ದು ಜನರನ್ನ ಸುರಕ್ಷಿತ ಜಾಗಕ್ಕೆ ಸ್ಥಳಾಂತರಿಸಲಾಗಿದೆ. ಉಡುಪಿ, ದಕ್ಷಿಣ ಕನ್ನಡದಲ್ಲಿ ದಿನವಿಡೀ ಮಳೆ ಸುರಿದಿದೆ. ಈ ಸುದ್ದಿಗೆ ಸಮಸ್ತ ಕರ್ನಾಟಕ ಪುಟ ನೋಡಿ. ಒಡಿಶಾದ ಪುರಿ ಜಗನ್ನಾಥ ದೇವಸ್ಥಾನದ ನೆಲಮಾಳಿಗೆ ರಹಸ್ಯ ಬಹಿರಂಗಕ್ಕೆ ಕ್ಷಣಗಣನೆ ಶುರುವಾಗಿದೆ. ಅಪಾರ ಪ್ರಮಾಣದ ಚಿನ್ನ, ಬೆಳ್ಳಿ, ವಜ್ರದ ಆಭರಣಗಳಿರುವ ರತ್ನ ಭಂಡಾರದ ಕೊಠಡಿಯನ್ನ ನಲವತ್ತಾರು ವರ್ಷಗಳ ಬಳಿಕ ಭಾನುವಾರ ತೆರೆಯಲಾಗಿದೆ. ಆ ತಂಡದಲ್ಲಿ ಯಾರೆಲ್ಲ ಇದ್ರು, ಮೊದಲ ದಿನ ಸಿಕ್ಕಿದ್ದೇನು, ಈ ಕುರಿತ ಇನ್ನಷ್ಟು ಮಾಹಿತಿಗೆ ಚಿಂತನ ಪುಟ ನೋಡಿ. ಎರಡ್ ಸಾವಿರದ ನಲವತ್ತೇಳರ ವೇಳೆಗೆ ಎಲ್ಲರಿಗೂ ವಿಮೆ ಗುರಿ ಸಾಧಿಸುವ ಉದ್ದೇಶದಿಂದ ಈ ಸಲದ ಬಜೆಟ್ ಅಧಿವೇಶನದಲ್ಲಿ ಕೇಂದ್ರ ಸರ್ಕಾರ ಸಾವಿರದ ಒಂಬೈನೂರ ಮೂವತ್ತೆಂಟರ ವಿಮಾ ಕಾಯ್ದೆಗೆ ತಿದ್ದುಪಡಿ ಮಸೂದೆ ಮಂಡಿಸುವ ಸಾಧ್ಯತೆ ಇದೆ. ಸಂಯೋಜಿತ ಪರವಾನಗಿ, ಹೂಡಿಕೆ ನಿಯಮಗಳಲ್ಲಿ ಬದಲಾವಣೆ, ಮಧ್ಯವರ್ತಿಗಳಿಗೆ ಒಂದು ಬಾರಿ ನೋಂದಣಿ ಮತ್ತು ಇತರ ಹಣಕಾಸು ಉತ್ಪನ್ನಗಳನ್ನು ವಿತರಿಸಲು ವಿಮಾದಾರರಿಗೆ ಅವಕಾಶ ನೀಡೋದು ಮುಂತಾದ ಕ್ರಮಗಳಿಗೆ ಹೊಸ ಮಸೂದೆಯಲ್ಲಿ ಅವಕಾಶ ಕಲ್ಪಿಸಲಾಗಿದೆ. ಈ ಕುರಿತ ಸುದ್ದಿಗಾಗಿ ಮನೆ ಮಾತು ನೋಡಿ. ಅಮೆರಿಕ ಅಧ್ಯಕ್ಷೀಯ ಚುನಾವಣೆಗೆ ದಿನಗಣನೆ ಶುರುವಾಗಿರುವ ಹೊತ್ತಲ್ಲೇ ಗುಂಡಿನ ಮೊರೆತ ಪ್ರತಿಧ್ವನಿಸಲಾರಂಭಿಸಿದೆ. ಪೆನ್ಸಿಲ್ವೇನಿಯಾದ ಬಟ್ಲರ್ನಲ್ಲಿ ಚುನಾವಣಾ ಪ್ರಚಾರದಲ್ಲಿ ಭಾಗಿಯಾಗಿದ್ದ ಅಮೆರಿಕ ಮಾಜಿ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮೇಲೆ ದಾಳಿ ನಡೆದಿದೆ. ಅಪರಿಚಿತ ಯುವಕ ಹಾರಿಸಿದ ಗುಂಡು ಟ್ರಂಪ್ಗೆ ಕಿವಿಗೆ ಸವರಿ ಹೋದ ಪರಿಣಾಮ ರಕ್ತ ಹರಿದಿದೆ. ಆದರೂ ಟ್ರಂಪ್ ಅಪಾಯದಿಂದ ಪಾರಾಗಿದ್ದಾರೆ. ಆದರೆ ಇದೆಲ್ಲ ಜನರ ಅನುಕಂಪಕ್ಕಾಗಿ ಟ್ರಂಪ್ ಅಂಡ್ ಕಂಪನಿ ಮಾಡಿದ ಡ್ರಾಮಾ ಎಂಬ ಟೀಕೆ ಕೇಳಿ ಬರ್ತಾ ಇದೆ. ಈ ಫೈರಿಂಗ್ ಪಾಲಿಟಿಕ್ಸ್ಗೆ ವಿಜಯವಾಣಿ ಓದಿ.
ಬರೋಬ್ಬರಿ ನಾಲ್ಕೂವರೆ ದಶಕದಿಂದ ರಾಜ್ಯ ವಿಧಾನ ಪರಿಷತ್ನ ಸಾಕ್ಷಿ ಪ್ರಜ್ಞೆಯಂತಿದ್ದಾರೆ ಬಸವರಾಜ ಹೊರಟ್ಟಿ. ಪ್ರಸ್ತುತ ಸಭಾಪತಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದು, ಭೂತ ಹಾಗೂ ವರ್ತಮಾನದ ಆಗು ಹೋಗುಗಳನ್ನ ತುಲನೆ ಮಾಡಿ ಪ್ರಸ್ತುತ ವಿಧಾನಮಂಡಲ ವ್ಯವಸ್ಥೆಯಲ್ಲಿ ಆಗಬೇಕಾದ ಬದಲಾವಣೆ ಬಗ್ಗೆ ಸಾಕಷ್ಟು ತುಡಿತ ಇಟ್ಕೊಂಡಿದ್ದಾರೆ. ವಿಧಾನ ಪರಿಷತ್ನ ನೂರ ಐವತ್ಮೂರನೇ ಅಧಿವೇಶನದ ಹೊತ್ತಲ್ಲೇ ಅವರು ವಿಜಯವಾಣಿ ಸಂವಾದದಲ್ಲಿ ಅನೇಕ ಸಂಗತಿಗಳನ್ನ ಹಂಚಿಕೊಂಡಿದ್ದಾರೆ. ಈ ವಿಶೇಷಕ್ಕೆ ಸಮಸ್ತ ಕರ್ನಾಟಕ ಪುಟ ನೋಡಿ. ಭಾರತ ಕ್ರಿಕೆಟ್ ತಂಡದ ಗೆಲುವಿನ ಅಭಿಯಾನ ಮುಂದುವರೆದಿದೆ. ಟಿ ಟ್ವೆಂಟಿ ವಿಶ್ವಕಪ್ ಮುಡಿಗೇರಿಸಿಕೊಂಡ ಬಳಿಕ ಭಾರತ ತಂಡ ಜಿಂಬಾಬ್ವೆ ವಿರುದ್ಧ ಟಿ ಟ್ವೆಂಟಿ ಸರಣಿ ವಶಪಡಿಸಿಕೊಂಡಿದೆ. ಭಾನುವಾರ ನಡೆದ ಅಂತಿಮ ಹಾಗೂ ಐದನೇ ಪಂದ್ಯದಲ್ಲಿ ಜಿಂಬಾಬ್ವೆ ವಿರುದ್ಧ ಭಾರತ ನಲವತ್ತೆರಡು ರನ್ಗಳ ಗೆಲುವು ಸಾಧಿಸಿ ಸರಣಿಯನ್ನ ನಾಲ್ಕು ಒಂದರಿಂದ ವಶಪಡಿಸಿಕೊಂಡಿತು. ಈ ಸುದ್ದಿಗಾಗಿ ಕ್ರೀಡಾಪುಟ ನೋಡಿ. ಅಶ್ವಿನಿ ನಾಗ್ ನಿರ್ದೇಶನದ pan India cinema ಕಲ್ಕಿ two eight nine eight A D ಬಿಡುಗಡೆಯಾದ ದಿನದಿಂದಲೂ ದಾಖಲೆ ಮೇಲೆ ದಾಖಲೆಯನ್ನ ಸೃಷ್ಟಿಸ್ತಾ ಇದೆ. ತೆರೆ ಕಂಡ ಮೊದಲನೇ ದಿನವೇ ನೂರ ತೊಂಬತ್ತೊಂದು ಪಾಯಿಂಟ್ ಐದು ಕೋಟಿ ರೂಪಾಯಿ ಗಳಿಕೆ ಮಾಡಿತ್ತು. ಕೆಲವೇ ದಿನಗಳಲ್ಲಿ ಈ ಚಿತ್ರ ದೊಡ್ಡ ಮೈಲಿಗಲ್ಲು ಸೃಷ್ಟಿಸಲಿದೆ ಎಂದು ನಿರೀಕ್ಷಿಸಲಾಗಿತ್ತು. ಅಂತೆಯೇ ಇದೀಗ ಕಲ್ಕಿ ಟೂ ಏಟ್ ನೈನ್ ಏಟ್ ಎಡಿಯು ಬಿಡುಗಡೆಗೊಂಡ ಹದಿನೆಂಟು ದಿನಗಳಲ್ಲಿ ಸಾವಿರ ಕೋಟಿ ರೂಪಾಯಿ ಗಡಿ ದಾಟಿದೆ. ಈ ಸುದ್ದಿಗೆ ಉಲ್ಲಾಸ ನೋಡಿ. ಇವಿಷ್ಟೇ ಅಲ್ಲ, ಮುಂಜಾನೆ ಮಾತು, ಅಂತರಂಗ, ಭವಿಷ್ಯ, ಮನೋವಿಕಾಸ ಕಾಲಂಗಳು, ಕ್ರೀಡೆ, ಸಿನಿಮಾ, ದೇಶ ವಿದೇಶಗಳ ಭರಪೂರ ಸುದ್ದಿಗಳ ವಿಶೇಷಗಳಿಗಾಗಿ ವಿಜಯವಾಣಿ ಓದಿ.